ಹಲೋ ಫ್ರೆಂಡ್ಸ್, ಇವತ್ತೊಂದು ಚಿಕನ್ ಚಾಪ್ಸ್ ಮಾಡ್ತಾ ಇದ್ದೀನಿ. ಡಿಫ್ರೆಂಟಾಗಿ ಅರ್ಧ ಕೆ ಜಿಗೆ ಮಾಡ್ತಾ ಇದ್ದೀನಿ. ಒಂದೆರಡು ಮೂರು ಸ್ಪೂನ್ ಎಣ್ಣೆ ಹಾಕ್ತೀನಿ. ನಂದು ಗಂಟ್ಲು ಕಟ್ಕೊಂಡ್ಬಿಟ್ಟಿದೆ. ಒಂದು ದಪ್ಪ ಈರುಳ್ಳಿ, ಟೊಮೊಟೊ ಒಂದು, ಅರ್ಧ ಕೆ ಜಿ ಇದೆ ಚಿಕನ್ನು. ಒಂದು ಈರುಳ್ಳಿ, ಒಂದು ಟೊಮೊಟೊ ಹಾಕಿದ್ದೀನಿ. ಸ್ವಲ್ಪ ಅರಶಿನ, ಒಂದು ಲವಂಗ, ಒಂದು ಹಾರು ಚಕ್ಕೆ, ಮತ್ತು ಇದು ಕಾಳು ಮೆಣಸು, ಹಸಿಮೆಣಸಿನ್ಕಾಯಿ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾನು ಮನೇಲೇ ಮಾಡ್ಕೊಂಡಿದ್ದೀನಿ, ಒಂದು ಸ್ಪೂನ್ ಹಾಕ್ತಿದ್ದೀನಿ. ಕಾಯಿ ತುರಿ, ಕೊಬ್ಬರಿ ಆದರೂ ಹಾಕಿ, ಕೊಬ್ಬರಿ ಹಾಕಿದ್ರು ಚೆನ್ನಾಗಿರುತ್ತೆ. ಎರಡು ಸ್ಪೂನ್ ಕಾಯಿ ತುರಿ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ರುಬ್ಕೊಳ್ಳೋದು ಅದು ಬೇಯೋ ತನಕ. ಒಂದು ಸ್ವಲ್ಪ ನೀರು ಹಾಕೋಣ, ಸ್ವಲ್ಪ ನೀರು, ಅದು ಬೇಯಲಿ ಅಂತ. ಹ್ಞೂ ನೋಡ್ಬೇಕು. ಇವಾಗ ರುಬ್ಕೊಂಡಿದ್ವಲ್ಲ ಅದನ್ನು ಧನಿಯಾ ಒಂದೂವರೆ, ರುಚಿಗುಪ್ಪು, ಸ್ವಲ್ಪ ನೀರು. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಮುಚ್ಚಿಟ್ರೆ ಆಗುತ್ತೆ. ಹಾಂ, ಆಗಿದೆ, ಬಂದಿದೆ. ಮತ್ತೆ ಇವಾಗ ಒಂದು ಸ್ಪೂನ್ ಕಸೂರಿ ಮೇಥಿ ಹಾಕ್ತೀನಿ, ಮತ್ತೆ ಅರ್ಧ ನಿಂಬೆಹಣ್ಣು. ಇಷ್ಟ ರೆಡಿ ಚಿಕನ್ ಚಾಪ್ಸ್.